ಈ ಐ ಪಿ ಎಲ್ನಲ್ಲಿ ಐ ಪಿ ಎಲ್ ಬಂದಮೇಲೆ ಮುಂಚೆ ನಮಗೆ ರಣಜಿ ಅಂದರೆ ಕರ್ನಾಟಕ ಮುಂಬೈ ಅಂದರೆ ಮಹಾರಾಷ್ಟ್ರ ಅಂತ ರಣಜಿ ಅಂದರೆ ಅವರು ರಾಜ್ಯವನ್ನು ಪ್ರತಿನಿಧಿಸ್ತಾ ಇದ್ದರು ಮುಂಚೆ ಇದ್ದಂಥ ಟೆಸ್ಟ್ ಮ್ಯಾಚ್ಗಳು ಒನ್ ಡೇ ಮ್ಯಾಚ್ಗಳು ದೇಶವನ್ನು ಪ್ರತಿನಿಧಿಸ್ತಾ ಇದ್ದರು ಈಗ ಐ ಪಿ ಎಲ್ನಲ್ಲಿ ಕಾಕ್ಟೈಲ್ ಇದು ಇಲ್ಲಿ ನಮಗೆ ಆ ಥರದಲ್ಲಿ ನಮ್ಮ ರಾಜ್ಯದ ಪ್ರ ತಂಡ ಅನ್ನುವಂಥ ಭಾವನೆ ಇರೋಕೆ ಎಲ್ಲ ರಾಜ್ಯದವರು ದುಡ್ಡು ಕೊಟ್ಟು ಈ ದುಡ್ಡಲ್ಲಿ ಆ್ಯಕ್ಷನಲ್ಲಿ ಯಾರು ಜಾಸ್ತಿ ಕೂಗ್ತಾರೆ ಅವ್ರ ಕಡೆಗೆ ಹೋಗ್ತಾರೆ ಅಲ್ಲಿ ಏನು ಅಲ್ಲಿ ಏನು ಸಂಬಂಧ ಇದೆ ಅಲ್ಲಿರೋದು ಹಣ ಮಾತ್ರ ಅದಕ್ಕೆ ಯಾಕೆ ನಾವು ನೀವು ತಲೆ ಕೆಚ್ಕೋಬೇಕು ಮಾಡಬೇಕಾದ ಕೆಲಸ ಬೇರೆ ಇದಾವೆ ಬೇರೆ ಮಾಡೋಣ ಅಲ್ಲಿ ಅಲ್ಲಿರೋದು ಅಲ್ಲಿರೋದು ಅಲ್ಲಿ ಈಗಿನ ಐ ಪಿ ಎಲ್ನಲ್ಲಿರೋದು ಅಲ್ಲಿರೋದು ಒಂದು ರೀತಿ ಅದೊಂದು ರೀತಿಯ ಹಣನೇ ಹಣದ ಮೇಲೇ ಹರಾಜಾಗುತ್ತೆ ಓಪನ್ ಆಗಿ ಓಪನ್ ಆಗಿ ಹರಾಜಾಗುತ್ತೆ ಆ ಹಣದ ಮೇಲೇ ತಂಡಗಳು ಸೆಲೆಕ್ಟ್ ಆಗ್ತವೆ ಅಲ್ಲಿ ಏನು ರಾಷ್ಟ್ರೀಯ ಭಾವನೆ ಇದೆಯಾ ಪ್ರಾದೇಶಿಕ ಭಾವನೆ ಇದೆಯಾ ಏನಿದೆ ಇವತ್ತು ಇವತ್ತು ನೀವು ನೀವು ಯಾರನ್ನ ಆರ್ ಸಿ ಬಿ ಅಂತ ಹೇಳ್ತೀರಿ ನಾಳೆ ಕಾಸು ಕೊಟ್ಟರೆ ಅವನು ಇನ್ನೊಬ್ಬ ಜೆ ಸಿ ಬಿ ಕಡೆಗೆ ಹೋಗಿರ್ತಾನೆ ಅಲ್ಲ ನಾನು ಹೇಳಿದನಲ್ಲ ಆರ್ ಸಿ ಬಿ ಕನ್ನಡಿಗರು ಎಷ್ಟು ಜನ ಇದ್ದಾರೆ ಹೇಳಿ ನೀವು ನೀವು ಕಾಸು ಕೊಟ್ಟರೆ ಈ ಕಾಸು ಕೊಟ್ಟವನು ಮುಂಬೈಗೆ ಹೋಗಾಡ್ತಾನೆ ಇನ್ನೊಬ್ಬ ಪಂಜಾಬಿಗೆ ಆಡ್ತಾನೆ ಮತ್ತೊಬ್ಬ ಇನ್ನೊಂದಕ್ಕೆ ಹೋಗಾಡ್ತಾನೆ ಹಾಗಾಗಿ ಇಲ್ಲಿ ಹದಿನೆಂಟು ವರ್ಷದಿಂದ ಇಲ್ಲಿ ಈಗ ಹೇಳ್ತಿರಲ್ಲ ಹಂಗಾಗಿ ನಾನು ನಾನು ಹೇಳೋದು ಅಂದರೆ ನಮ್ಮ ನಾವು ಯಾವುದಕ್ಕೆ ಆದ್ಯತೆ ಕೊಡಬೇಕು ಅಲ್ಲಿ ಜೀವ ಕೊಡೋ ಸೈನಿಕರಿಗೆ ಇಷ್ಟು ಪ್ರಚಾರ ಸಿಗಲ್ಲ ಇಷ್ಟು ಅವ್ರ ಹಿಂದ್ಗಡೆ ಫಾಲೋವರ್ಸ್ ಇರಲ್ಲ ನಾವು ಅನ್ನ ಬೆಳೆಯೋ ರೈತನ ಬಗ್ಗೆ ಅವನ ಕಷ್ಟದ ಬಗ್ಗೆ ತಲೆ ಕೆಚ್ಕೊಳ್ಳೋಕ್ಕಿಂತ ಜಾಸ್ತಿ ಇದ್ರ ಹಿಂದ್ಗಡೆ ತಲೆ ಕೆಡ್ಸ್ಕೊಂಡ್ರೆ ನಮ್ಮ ದೇಶ ಉದ್ದಾರ ಆಗದೆ ಹೆಂಗೆ ಇದನ್ನೊಂದು ಕ್ರೀಡೆ ಒಂದು ಕ್ರೀಡೆ ಆಗಿ ತಗೊಳ್ಳೋಣ ಸ್ಪೋರ್ಟ್ಸ್ ಇವ್ ಸ್ಪೋರ್ಟ್ ಇವ್ ಅದಕ್ಕಿಂತ ಜಾಸ್ತಿ ಬಡೋಷನ್ ಈ ಇದ್ರ ಹಿಂದ್ಗಡೆ ಇರೋದು ದುಡ್ಡು ಮಾತ್ರ ಅದಕ್ಕೆ ನಾವು ಅದನ್ನೊಂದು ಕ್ರೀಡೆಯಾಗಿ ಎಷ್ಟು ನೋಡ್ಬೇಕು ನಿಜ ಹೊಸ ಪ್ರತಿಭೆಗಳಿಗೆ ಪ್ಲಾಟ್ಫಾರ್ಮನ್ನು ಐ ಪಿ ಎಲ್ ಕೊಟ್ಟಿದೆ ವಾಣಿಜ್ಯವಾಗಿ ಬೇರೆ ಬೇರೆ ವಾಣಿಜ್ಯ ವ್ಯಾಪಾರಕ್ಕೆ ಉತ್ತೇಜನವನ್ನು ಕೂಡ ಕೊಟ್ಟಿದೆ ಇದು ನಿಜ ಆದರೆ ಈ ದೇಶದಲ್ಲಿ ಹೆಚ್ಚು ಮರ್ಯಾದೆ ಸಿಗಬೇಕಾಗಿರೋದು ಅದು ನಮ್ಮ ದೇಶದ ಕಾಯೋ ಸೈನಿಕರಿಗೆ ಅನ್ನ ಬೆಳೆಯೋ ರೈತನಿಗೆ